ಯಾವ ಚಾನಲ್?
Karunada creation. ಅಣ್ಣ ತಗೊಂಡಿದ್ರಾ? ತಗೊಂಡ್ರಾ? ಎಷ್ಟಕ್ಕೆ? ಎಂಬತ್ತು, ತೊಂಬತ್ತು. ಇನ್ನೂ ಅಲ್ಲಾಗಿಲ್ವಾ?
ಅದು ಅಣ್ಣ ಎಷ್ಟು ಕಾಲು? ತೊಂಬತ್ತು. ಏ ಅಲ್ಲ, ಕೆಡವದೆ.
ಅಣ್ಣ ಏನು ಹೇಳಿದ್ರ?
ಸ್ವಾಮಿ ಐವತ್ತು ಸಾವಿರ ಹೇಳ್ತೀವಿ.
ಐವತ್ತಾರು, ಐವತ್ತು ಸಾವಿರನಾ?
ಐವತ್ತು ಸಾವಿರ. ಹ್ಞೂ,
ಅಲ್ಲೋ ಇನ್ನೂ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ ಸ್ವಾಮಿ.
ಕಟ್ಸೋವರಿಗಳು ವರ್ಕರ್ಗಳು ಯಾವೂರು?
ಕರ ಓರಿ ಕರ್ಗಳು ಸಿಬೈ ಇಂಪಳ್ಳಿ.
ಸಿಬೈನಪಾಳ್ಯ.
ಹಾಂ, ಮಂಜಣ್ಣ.
ನಿಮ್ಮ ಹೆಸರು? ಮಂಜಣ್ಣ. ನಿಮ್ದ ಏನು ಹೇಳಿದ್ರ?
ನಲ್ವತ್ತಾರು.
ನಲವತ್ತಾರು ಸಾವಿರ. ಹೋರಿ ಯಾವೂರು?
ಓರಿ ಮಾಗಡಿ.
ಮಾಗಡಿ. ನಿಮ್ಮ ಹೆಸರು?
ಸುರೇಶ್.
ಸುರೇಶ್. ಹಾಂ, karunada creation, karunada creation. ಅಣ್ಣ ಏನು ಹೇಳಿದ್ರ?
ನಲವತ್ತೈದು.
ನಲವತ್ತೈದು ಸಾವಿರ. ವರಿನ ಕಟ್ಸೋ ಹಸುಗಳ ವರಿ
ಹಾಂ, ಓರಿ.
ಯಾವೂರು?
ವೀರಾಪುರ.
ವೀರಾಪುರ.
ಮೂವತ್ತೆರಡು ಮೂವತ್ತೆರಡು.
ಅಣ್ಣ ಇವಕ್ಕೇನು ಹೇಳಿದ್ರ?
ಎಲ್ಲ ನಮ್ಮ ಕಣ.
ಇವಕ್ಕೇನು ಹೇಳಿದ್ರ? ಇವಕ್ಕೆ
ಅರವತ್ತೈದು, ಅದ ಒನ್ ಟ್ವೆಂಟಿ.
ಒನ್ ಟ್ವೆಂಟಿನ? ಒಂಟಿ ಅರವತ್ತೈದಾ? ಕರಿಗೆ
ಸರಿಗ ಅರವತ್ತೈದು.
ಆರಯ್ಯ ತಲೆ ಮ್ಯಾಗ್ಲ ಆರಂಭ ಹೆಂಗಿಡ್ ನೋಡು.
ಅಣ್ಣ ಎಪ್ಪತ್ತೆಂಟುವರೆ ಹೇಳ್ತೀನಿ ಅಣ್ಣ. ಅಣ್ಣ ಒಂದ್ ಲಕ್ಷಕ್ ಮಾರ್ತವ ಅಣ್ಣ, ಇನ್ನೂ ಅಲ್ಲೇ ಬಿದ್ದಿಲ್ಲ ಅಣ್ಣ. ಕೊಳ್ಳೊಂದ್ ಆದ್ರೆ ಒಂದ್ ಲಕ್ಷಕ್ ಮಾರ್ತವ.
ಹಲೋ, ಆ ಕಡೆ ಅದು
ಇಲ್ಲಿ ಯಾವ್ದಣ್ಣ ಅಣ್ಣ ಕೆಟ್ಟವ, ಗಾಡಿ ಹೊಡೆದ್ ಕೆಟ್ಟವ, ಕೆಲಸ ಮಾಡಿ ಇವತ್ತು ಕೆಲಸ ಬಿಟ್ಟವಲ್ಲ.
ಯಾವ್ರರು?
ನಾವು ನಾಗಮಂಗ್ಲ
ನಾಗಮಂಗಲದವರು. ಗಾಡಿ ನೋಡಿತಿದ್ರಿ, ಎಲ್ಲ ಹೊಡಿತಿದ್ರಿ.
ಅಣ್ಣ. ನಾನ್ ಸುಳ್ಳು ಹೇಳ್ತೀನಿ, ಎಗ್ಗು ಸುಳ್ಳು ಹೇಳವಣ.
ಅದನ್ನೇ ಹೇಳುದು.
ಮತ್ತೆ
ಇವ್ಯಾರವಣ?
ನನ್ನವೇ ಅಣ್ಣ. ಒಂದು ಮೂವತ್ತು ಹೇಳಿ ಹೊಡ್ಕೊಂಡು ಹೋಗ್ತೀನಿ ಕೇಳೋಣ. ಹಾ ಹಾ ನೋಡೋಣ. ಅವು ನಮ್ಮನೆ ಹಾಕಿ ಬರೀ ಒಂದೇ ಒಂದ್ ಮೂಟೆ ಕಡಲೆಕಾಯಿ ಹಿಂಡಿ ಹಾಕ್ಬಿಟ್ರೆ ಒಂದ್ ಲಕ್ಷಕ್ಕೆ ಮಾರ್ತ ಬಡೋಣ. ಜಂಪು ದಳ ಅವು ಒಂದು ಮೂವತ್ತು ಹೇಳ್ತೀನಿ ಸರ್.
ಅಣ್ಣ ಅವಕ್ಕೇನು ಹೇಳಿದ್ಯಾ? ಒಂದು ಮೂವತ್ತು.
ಹಾ
ಅಲ್ ಅಲ್ಲಾಗಿಲ್ವಾ?
ಅಣ್ಣ ದುಡ್ಡಿಲ್ಲವರು ಬೇಕಾದ್ರೆ ಬರೋವರು ಕೊಡೋದು, ಹೊಡ್ಕೋಗು.
ಇವಾಗಲೇ ಆಗಲ್ಲ.
ತಲೆ ಮೇಗ್ಲ ಆರಂಭ, ನಿನ್ ಬದುಕ್ ನಡೀತದ, ಹೊಡ್ಕೊಂಡು ಹೋಗು, ಹೊಡ್ಕೊಂಡು ಹೋಗು. ದುಡ್ಡಿಲ್ಲವರು ಇವತ್ತು ಕಂತಿನ ಗಿಲಿಸ್ ತಂದು ಕೊಡೋದು. ಗಾಡಿ ಗಾಡಿ ಊಡ ಕೊಡೋಗು
ಏನು ಹೇಳಿದ್ರ?
ಬಲ್ಲಾಗಿದ್ದಾವೇನಾ?
ಅಣ್ಣ. ಅಲ್ಲಿ ಬಿದ್ದಿಲ್ಲ, ನಿಕ್ಕ ನೋಡೋಣ, ಬಿದ್ದವಣ ಅಲ್ಲೂ ದೊಡ್ಡ
ಹಾಂ, ಅರವತ್ತು ಸಾವಿರ. ವರಿಕರುಗಳ ಯಾವೂರು?
ಬರೀ ನೂರು ರೂಪಾಯಿ ಕೇಳ.
ಹಾಂ, ಸಿಂಗ್ರಹಳ್ಳಿ. ನಿಮ್ಮ ಹೆಸರು?
ಹೆಸರು ತಿಮ್ರಾಜ್.
ತಿಮ್ಮರಾಜು. ಹಾಂ, ನಿಮ್ಮವ ಏನು ಹೇಳಿದ್ರ?
ನಲವತ್ತಾರು.
ನಲವತ್ತಾರು.
ಹ್ಞೂ ಹ್ಞೂ
ವರಿ. ಯಾವೂರು?
ನಮ್ಮದು ಅಲ್ಲಿ ಬಿಳಗುಂದ.
ಬೆಳಗುಂದ.
ಹ್ಞೂ ಅಲ್ಲಾಗಿಲ್ಲ.
ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಹ್ಞೂ
ಇದು ಬೀಜದೋರಿನ?
ಹಾಂ, ಬಿದ್ದು
ನಿಮ್ಮ ಹೆಸರು?
ತಿಮ್ಮಣ್ಣ ಅಂತ, ಸಣ್ಣ ಸಣ್ಣ ತಿಮ್ಮಯ್ಯ, ಸಣ್ಣ ತಿಮ್ಮಯ್ಯ.
ತಿಮ್ಮಣ್ಣ. ಸಣ್ಣ ಸಣ್ಣ ತಿಮ್ಮಯ್ಯ.
ಹಾಂ.
ಹಾಂ.
ಸರ್ ನಮಸ್ಕಾರ.
ಓ ನಮಸ್ಕಾರ ಸ್ವಾಮಿ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ. ಯಾವಾಗ ಬಂದ್ರಿ?
ನೋಡಿ ಸ್ವಾಮಿ, ಇವಾಗ ಬೆಳಗ್ಗೆ ಬಂದೆ.
ಹಾಂ
ನಿಮ್ಮನ್ನ ನಾನು ಮಾಗಡಿನಲ್ಲಿ ನೋಡಿದೆ.
ಹಾಂ ಹಾಂ
ಜಾಸ್ತಿ ಹೊತ್ತಲ್ಲಿ ಇರೋಕ್ಕಾಗ್ಲಿಲ್ಲ, ಬಂದ್ಬಿಟ್ಟೆ.
ಹಾಂ ಹಾಂ ಹಾಂ
ಕೆ ಜಿ ಟೆಂಪಲ್ನಾಗೆ ಯಾವ್ದಾದ್ರು ಕರು ತಗೊಳ್ಳೋಣ ಅಂತ ನೋಡಿದೆ.
ಹಾಂ
ನೋಡಿ ಸರ್, ಇದೊಂದು ನಮಗೆ ಸೆಲೆಕ್ಟ್ ಆಗ್ತದೆ, ನೋಡೋಣ ಅಂತ ಇದ್ದೀನಿ.
ಹಾಂ ಹಾಂ ಹಾಂ
ಆಮೇಲೆ ನೀವು ಬಂದಿದ್ದು ನಮಗೆಲ್ಲ ಭಾರಿ ಸಂತೋಷ. ಕಾರಣ ಏನಂದ್ರೆ ನೀವೆಲ್ಲ hallikar ಉಳಿಸಿ ಬೆಳೆಸಿ ಅನ್ನೋ ವಿಚಾರದಲ್ಲಿ ಭಾರಿ ಕಷ್ಟ ಬೀಳ್ತಾ ಇದ್ದೀರಿ.
ಹ್ಞೂ
ಪಾಪ ಪ್ರತಿ ವಾರ ಕೆ ಜಿ ಟೆಂಪಲ್ ಅಥವಾ ಜೋಡಗಟ್ಟೆ ಅಥವಾ ಇತರೆ ಇತರೆ ಜಾತ್ರೆಗಳಿಗೆಲ್ಲ ಓಡಾಡ್ತಾ ಇದ್ದೀರಿ. ನಿಮಗೆ ನಾವು ಎಷ್ಟು thanks ಹೇಳಿದ್ರು ತೀರ್ದು ಸರ್. ನೋಡಿ ಸರ್, ಇದನ್ನ ಈ ಹುಡುಗ ಐವತ್ತೈದು ಸಾವಿರ ಹೇಳ್ತಾನೆ, ಐವತ್ತೈದು ಸಾವಿರ ಹೇಳ್ತಾನೆ, ಅಷ್ಟು ಬಾಳೋದಿಲ್ಲ.
ಹಾಂ
ನಾನು ವ್ಯಾಪಾರ ಮಾಡಿಕೊಂಡು ಯಾರೋ ತಗೊಂಡೋದ್ಮೇಲೆ ಹಸಿರು ಕೊಟ್ಟರು ಸಾಕು ಕೊಟ್ಬಿಡ್ತೀನಿ.
ಹಾಂ ಹಾಂ
ಉದ್ದೇಶ ಏನಂದ್ರೆ hallikar ಸಾಕ್ಲಿ ಅಂತ. ಅದರಿಂದ ನೋಡಿ ಸರ್, ದೊಡ್ಡವ್ರು ಏನ್ ಹೇಳಿದಾರೆ ಸರ್ ಅಂದ್ರೆ, ಕೊಂಬು ಊರಿಗೆ ಲೇಸು, ಕುಂಬಾರ ಊರಿಗೆ ಲೇಸು, ಕಾಮಧೇನು ಮುತ್ತೈದೆಗೆ ಲೇಸು, ಕಲ್ಪವೃಕ್ಷ ರೈತನಿಗೆ ಲೇಸು ಅಂತ ಹೇಳಿದ್ದಾರೆ ಸರ್. ಅದರಿಂದ ನಾನು ರಿಟೈರ್ಡ್ ಆದ್ಮೇಲೆ ನಾನು ಒಂದು ಈ ಪ್ರಚಾರದಲ್ಲಿ ತಗೊಂಡೋಗೋದೇ ಅಲ್ಲದೆ ನಾನು ಸಾಕಿ ಯುವಕರಿಗೆಲ್ಲ ಹೇಳ್ತಾ, hallikar ಸಾಕ್ರಪ್ಪ ಪುಣ್ಯ ಬರ್ತದೆ, ನೀವು ಸಿರಿವಂತರಾಗ್ತೀರಿ ಅಂತ ಹೇಳ್ತಾ ನಾನು hallikarಗೆ ಜೈ ಅಂತ ನಿಮ್ಗೆ ವಂದನೆಗಳು ತಿಳಿಸ್ತೀನಿ ಸ್ವಾಮಿ.
ಸರಿ.
hallikarಗೆ ಜೈ, hallikarಗೆ ಜೈ.
ಹಾಂ, ಜೈ ಜೈ. ನಿಮ್ಮ ಪ ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ ಸ್ವಾಮಿ. ಸ್ವಾಮಿ, ನಮ್ದು ಸಂತೆಕಲ್ಲಹಳ್ಳಿ, ನನ್ನ ಹೆಸರು ಲಕ್ಕಣ್ಣ ಅಂತ.
ಹಾಂ ಹಾಂ
ನನ್ನ number double nine double zero three zero one nine seven six.
ಹಾಂ
ಎಲ್ಲ ನಮ್ಮ ರಾಜ್ಯದಲ್ಲೆಲ್ಲ ನಾನು ಗುರುತು ಹಿಡಿದಿದ್ದಾರೆ. ನಿಮ್ಮ ಒಂದು ವಿಡಿಯೋದಿಂದ, ಮೋಹನ್ ಅವರ ವಿಡಿಯೋದಿಂದ ನಾನು ಕೆ ಜಿ ಟೆಂಪಲ್ನಲ್ಲಿ ಅನೇಕ ಜನಕ್ಕೆ ಹೇಳಿ ಎಲ್ಲ ವ್ಯಾಪಾರಗಳು ಮಾಡಿಸಿ ನಿಮ್ಮನ್ನ ಈ ಜಾತ್ರೆ ಈ ಸಂತೆಗೆ ಹೆಚ್ಚೆಚ್ಚು ಪರಿಚಯಿಸ್ಬೇಕು ಅಂತ ಮತ್ತೊಂದು ಸಾರಿ ದೇವರಲ್ಲಿ ನಮ್ಮ ಕಾಳಿಗಟ್ಟಮ್ಮ ದೇವತೆನ ಕೇಳ್ಕೊಂತೀನಿ ಸ್ವಾಮಿ.
ನಮ್ಗೆ ತೋರ್ಸಪ್ಪ ಮಳೆ.
ನಮಸ್ಕಾರ.
ಹಾಂ, ನಮಸ್ಕಾರ, ಒಳ್ಳೇದು. ಇದನ್ನು ತಗೊಂಡಿದ್ರಾ?
ಹೌದು ಸರ್, ತಗೊಂಡಿದ್ದೀವಿ ಸರ್.
ಹಾಂ ಹಾಂ.
ಎಷ್ಟು ಕರ?
ನಾವು ಅಗ್ರಿ ಬೊಮ್ಮೆ.
ಓ, ಅಗ್ರಿಬೊಮ್ಮನಹಳ್ಳಿ. ಹಾಂ ನೋಡಿ ಸರ್, ಪಾಪ ಇವರೆಲ್ಲ.
ನಮ್ದು ಅಗ್ರಿ ಗಜಾಪುರ.
ಯಾವಾಗ ಯಾವಾಗ ಬನ್ರಿ?
ಹಾ, ಆಕಳ ಕೊಂಡಿವಿ.
ಯಾವಾಗ ಬನ್ರಿ? ರಾತ್ರಿ.
ಹಸು ಹಸು.
ಹಸು.
ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್. ಯಾವ ಊರು?
ಅಗ್ರಿ ಗಜಾಪುರ. ಕೊಟ್ಟೂರು. ಕೊಟ್ಟೂರು ಕೊಟ್ಟೂರು.
ಕೊಟ್ಟೂರು.
ಹ್ಞೂ
ಹಾಂ ಹಾಂ. ವರಿ ತಗೊಂಡ್ರ?
ಹ್ಞೂ ತಗೊಂಡಿವಿ.
ಎಷ್ಟು ಜೊತೆ ತಗೊಂಡಿದ್ರ?
ಒಂದು ಲಕ್ಷದ ಐದು ಸಾವಿರ.
ಒಂದು ಲಕ್ಷದ ಐದು ಸಾವಿರದ ಒಂದು ಜೊತೆ ತಗೊಂಡಿದ್ರ?
ಹ್ಞೂ ವಿಜಿತ್ ತಗೊಂಡಿವಿ.
ಇನ್ನೂ ಎಷ್ಟು ಜೊತೆ ಬೇಕು?
ಇನ್ನೊಂದು ಜೊತೆ ಬೇಕು.
ಇನ್ನೂ ಜೊತೆ ನೋಡ್ತಾ ಇದ್ದೀರಾ?
ಮಾಲಕಚ್ಚಿ.
ಹಾಂ, ನೋಡಿ, ಒಳ್ಳೇದು.
ಆಯ್ತು ಸ್ವಾಮಿ.
ಅಣ್ಣ ನಿಮ್ಮವ?
ಏನು ಹೇಳಿದ್ರ?
ಹದಿನೆಂಟುವರೆ ಹೇಳಿದ್ವಿ.
ಹದಿನೆಂಟುವರೆ. ವರಿಕರನ ಹೆಣ್ಗರು. ಯಾವೂರು?
ಕೊರಟಗೆರೆ.
ಕೊಟ್ಕೆರೆ. ಕೊಟ್ಕೆರೆ ಹತ್ರ
ಕೊರಟಗೆರೆ ಹತ್ರ ಬುಕ್ಕಪಟ್ಟಣ.
ಬುಕ್ಕಪಟ್ಟಣ. ನಿಮ್ಮ ಹೆಸರು? ಮಾರುತಿ.
ಹೇಯ್.